ಯಾಕಂದರೆ ಈಗಿನ ಜನ್ರೇಷನಲ್ಲಿ ನಡೀತಾ ಇರೋದೇ ತೋರಿಸ್ಕೊಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಏನೇನೆಲ್ಲ ಆಗುತ್ತೆ, ಯಾರಾದರೂ ಒಬ್ರು ಎಂಟ್ರಿ ಆಗ್ತಾರೆ ಅಂದರೆ ಎಷ್ಟೊಂದು ತಲೆಗಳು ಉರುಳ್ತವೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ದೇವರು ಹೆಸರಲ್ಲಿ ಎಷ್ಟು ಚೆನ್ನಾಗಿ ಜನಗಳಿಗೆ ಮೋಸ ಮಾಡ್ತಾರೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಅಷ್ಟೇ, ಮೂವಿ ತುಂಬ ಚೆನ್ನಾಗಿದೆ. ಸೊ ಕನ್ನಡ ಮೂವಿಗಳನ್ನ ಥಿಯೇಟರ್ಗೆ ಬಂದು ನೋಡಿ. And all the very best Drona movie ಟೀಮ್ಗೆ. Thank you.
Hero first cinema ಇದು ಹೀರೋದು.
ನ್ಯೂ ಬಟ್ ನ್ಯೂ ಕಮರ್ ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ಚಂದವಾಗಿ ಆಕ್ಟ್ ಮಾಡಿದ್ದಾರೆ.
ಹೇಗೆ ಅನಿಸ್ತು?
ಹೀರೋಯಿನ್ ಕೂಡ ಅಷ್ಟೇ, ಅವ್ರಿಗೆ ಏನು ಪಾತ್ರ ಕೊಟ್ಟಿದ್ದಾರೆ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ.
ಏನು ಇಷ್ಟ?
ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಮ್ಯೂಸಿಕ್ ಭಾಳ ಚೆನ್ನಾಗಿದೆ ಸರ್. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಭಾಳ ಚೆನ್ನಾಗಿದೆ ಸಿನಿಮಾ, ಅದ್ಭುತವಾಗಿದೆ ತುಂಬ.
ಹೊಸ ತಂಡ ಒಳ್ಳೆಯ ಸಾಹಸವನ್ನು ಮಾಡಿದೆ. ಮ್ಯೂಸಿಕ್ ಅಂತೂ ನಿಮ್ಮನ್ನ ಎಲ್ಲೂ ರೆಸ್ಟ್ ಮಾಡೋಕೆ ಬಿಡಲ್ಲ, ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆಮೇಲೆ ಫೈಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫಿಂದ ಸ್ವಲ್ಪ ಚೆನ್ನಾಗಿ ತೆಗಿಬೋದು. ಸೆಕೆಂಡ್ ಹಾಫ್ ಚೆನ್ನಾಗಿ ಬಂದಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿ ಮಾಡಿ, ಹೊಸದು ಎಲ್ಲ ಹೊಸ ಆಗ್ತಿದ್ರು, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೇನು ಇಷ್ಟ ಆಯ್ತು? ನಿಮ್ಗೇನು ಇಷ್ಟ ಆಯ್ತು?
ಇಲ್ಲ, ಸ್ಟೋರಿನೂ ಚೆನ್ನಾಗಿದೆ, ಎಲ್ಲ ಹೊಸಬರಾದ್ರೆ ಭಾಳ ಫೋರ್ಸಿಬಲ್ ಆಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ. ನ್ಯಾಚುರಲ್ ಸ್ಟೋರಿ, ಜಾಸ್ತಿ ಇಲ್ಲ, ಒಳ್ಳೆ ಚೆನ್ನಾಗಿದೆ, ಆರಾಮಾಗಿ ನೋಡ್ಬೋದು. ಫಸ್ಟ್ ಕ್ಲಾಸ್ ಆಗಿದೆ.
ನಿಮ್ಗೇನು ಇಷ್ಟ ಆಯ್ತು?
ನಮಗೆ ಹಳ್ಳಿ ಸೊಗಡು, ಹಳ್ಳಿ ಫೈಟ್ಸು, ಧಾರ್ಮಿಕ ಭಕ್ತಿ ಅದೆಲ್ಲ ಇಷ್ಟ ಆಯ್ತು. Number one, super one.
ಚೆನ್ನಾಗಿದೆ ಮೂವಿ, ಕ್ಲಾಸ್ ಆಗಿದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ನೋಡ್ಬೋದು ಎಲ್ಲ ಕೂತ್ ನೋಡೋ.
ನಿಮ್ಗೇನು ಇಷ್ಟ ಆಯ್ತು?
ನನಗೆಲ್ಲ ಸೀನ್ ಇಷ್ಟ.
ಹೊಸದಾಗಿ ಆಕ್ಟಿಂಗ್ ಮಾಡಿದ್ದಾರೆ ಹೀರೋ, ತುಂಬ ಚೆನ್ನಾಗಿದೆ. ಲಾಸ್ಟ್ಗೆ ಒಂದು ಕ್ಲೈಮ್ಯಾಕ್ಸಲ್ಲಿ ಏನಾಗುತ್ತೆ ಏನಾಗುತ್ತೆ, ಯಾರು ಇರ್ಬೋದು ವಿಲನ್ ಅನ್ನೋದನ್ನ ಲಾಸ್ಟ್ವರೆಗೆ ನೋಡಬೇಕು. ತುಂಬ ಚೆನ್ನಾಗಿದೆ. All the best hero.
Sir, ಹೊಸ ಹೀರೋ.
ಹೊಸ ಹೀರೋ.
ಫಸ್ಟ್ ಸ್ಕ್ರೀನಲ್ಲಿ ಹೇಗೆ ಕಾಣಿಸ್ತಿದ್ದಾರೆ? ಸ್ಕ್ರೀನಲ್ಲಿ ಹೇಗೆ ಕಾಣಿಸ್ತಿದ್ದಾರೆ?
ಏ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು.
ಮೂವಿ ಲೈನ್ ಏನು ಅನ್ಸುತ್ತೆ ಸರ್?
ಅದೇ ಹೇಳಿದ್ರು, ರಾಜಕೀಯದ ಬಗ್ಗೆ ನಮ್ಗೆ ಏನಾಗುತ್ತೆ ಲಾಸ್ಟ್ಗೆ ಕುತೂಹಲ, ರಾಜಕೀಯದ ಬಗ್ಗೆ ಏನಿದೆ ಅನ್ನೋದನ್ನ ತೋರಿಸಿದ್ದಾರೆ. ಲಾಸ್ಟಲ್ಲಿ ಯಾರು ವಿಲನ್ ಅನ್ನೋದನ್ನ ಲಾಸ್ಟ್ 8 ಗಂಟೆ ನೋಡಿದ್ರೆ ಗೊತ್ತಾಗುತ್ತೆ.